ಭಾರತದ ಐಲ್ಯಾಂಡ್ಗಳನ್ನ ಕೊಳಚೆಗೆ ಹೋಲಿಸಿ ಕೊಳಕು ಬುದ್ಧಿಯನ್ನ ಪ್ರದರ್ಶಿಸಿದ್ದ Maldives ನಲ್ಲೀಗ ಕೊಳಕುತನವೇ ತಾಂಡವ ಆಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ Maldives ನ ಸಂಸತ್ನಲ್ಲಿ ಪುಡಿ ರೌಡಿಗಳ ರೀತಿಯಲ್ಲಿ ಸಂಸದರು ಹೊಡೆದಾಟ ಬಡಿದಾಟ ಮಾಡಿದ್ದಾರೆ. ಇದೇನ್ ಸಂಸತ್ತಾ ಅಥವಾ ಫಿಶ್ ಮಾರ್ಕೆಟಾ? ಅಲ್ಲಿ ನೋಡಿದ್ರೆ ಯಾರೋ ಪೀಪಿ ಊದ್ತಾ ಇದ್ದಾರೆ, ಇಲ್ಲಿ ನೋಡಿದ್ರೆ ನೆಲದ ಮೇಲೆಲ್ಲ ಹೊರಳಾಡಿ ಬಡಿದಾಡ್ತಾ ಇದ್ದಾರೆ. ಇದನ್ನ ನೀವು ನಂಬಲೇಬೇಕು. ಇದು ಸುಂದರ ದೇಶ ಅಂತ ಕರೆಸಿಕೊಳ್ಳೋ Maldives ನ ಸಂಸತ್ನಲ್ಲಿ ಕಂಡುಬಂದ ದೃಶ್ಯ. ಸರ್ಕಾರ ನೇಮಿಸಿದ ಸಚಿವರಿಗೆ ಅನುಮೋದನೆ ಪಡೆಯೋದಕ್ಕೆ ವಿಶೇಷ ಅಧಿವೇಶನ ಅಂತ ಕರೆಯಲಾಗಿತ್ತು. ಆದರೆ ಈ ಸಂದರ್ಭದಲ್ಲಿ ನಾಲ್ವರು ಕ್ಯಾಬಿನೆಟ್ ಸದಸ್ಯರಿಗೆ ಅನುಮೋದನೆ ತಡೆಯೋದಕ್ಕೆ ವಿಪಕ್ಷಗಳು ಮುಂದಾಗಿದ್ವು. ಇದೇ ಈ ಜಗಳಕ್ಕೆ ಕಾರಣ ಆಗಿದ್ದು. ಸಂಸತ್ನಲ್ಲಿ ವಿಪಕ್ಷಗಳ ನಾಯಕರು ಹಾಗೆ ಆಡಳಿತ ಪಕ್ಷದ ಸಚಿವರ ನಡುವೆ ತಳ್ಳಾಟ ನೂಕಾಟ ನಡೆದಿದೆ. ಸ್ಪೀಕರ್ ಚೇಂಬರ್ನ ಸುತ್ತ ಹೊಡೆದಾಟ ಕೂಡ ನಡೆದಿದೆ. ಒಟ್ನಲ್ಲಿ ಜನರಿಂದ ಆರಿಸಿ ಬಂದ ನಾಯಕರ ಈ ಗೂಂಡಾ ರೀತಿಯ ವರ್ತನೆ ಜಗತ್ತಿನ ಮುಂದೆ Maldives ನ ಪರಿಸ್ಥಿತಿ ಎಂಥದ್ದು ಅನ್ನೋದನ್ನ ಬಿಚ್ಚಿಟ್ಟಿದಂತಿದೆ.